ವೀಕ್ಷಕರೇ ನಮಸ್ಕಾರ, ಲೋಕ್ ಡೈರೀಸ್ ಚಾನೆಲ್ಗೆ ಸ್ವಾಗತ. ಮಿತ್ರರೇ, ನೀವು ಯಾವಾಗಲಾದರೂ ಕನಸಿನಲ್ಲಿ ದೇವರ ಉತ್ಸವ ಕಂಡಿದ್ದೀರಾ? ರಥೋತ್ಸವ, ಹಬ್ಬದ ಬೆಳಕು, ದೇವರ ಮೆರವಣಿಗೆ, ಭಕ್ತರ ಗುಂಪು, ಸಂಗೀತದ ನಾದ, ಇವೆಲ್ಲವೂ ಕನಸಿನಲ್ಲಿ ಕಂಡಾಗ ಅದರ ಅರ್ಥವೇನು? ಇಂದಿನ ವಿಡಿಯೋದಲ್ಲಿ ನಾವು ಕನಸಿನಲ್ಲಿ ದೇವರ ಉತ್ಸವ ಕಂಡರೆ ಅದರ ಮಹತ್ವವನ್ನು ಹಲವು ಆಯಾಮಗಳಲ್ಲಿ ತಿಳಿದುಕೊಳ್ಳೋಣ. ಒಂದು ಕಾಲ್ಪನಿಕ ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಂದು ಹಳ್ಳಿಯಲ್ಲಿ ಮಹೇಶ್ ಎಂಬ ಯುವಕನಿದ್ದ. ಅವನು ಯಾವಾಗಲೂ ಕೆಲಸದಲ್ಲಿ ತೊಡಗಿಸಿಕೊಂಡವನಾಗಿದ್ದ. ಆದರೆ ಒಂದು ರಾತ್ರಿ ಅವನು ಕನಸನ್ನು ಕಂಡ. ಅಲ್ಲಿ ದೇವರ ರಥೋತ್ಸವ ನಡೆಯುತ್ತಿತ್ತು. ಸಾವಿರಾರು ಜನ ಭಕ್ತರು ಕೂಗಿ ಹರ್ಷಿಸುತ್ತಿದ್ದರು. ಹೂವಿನ ಹಾರ, ದೀಪಗಳ ಬೆಳಕು, ನಾದಸ್ವರ, ರಥವು ಮುಂದೆ ಬರುತ್ತಿತ್ತು. ಮಹೇಶ್ ಅದನ್ನು ನೋಡಿ ಬೆರಗಾದ. ದೇವರ ಪ್ರತಿಮೆ ಅವನ ಕಡೆ ನಗೆ ಬೀರುತ್ತಿರುವಂತೆ ಕಾಣಿಸಿತು. ನಿದ್ದೆಯಿಂದ ಬೆಚ್ಚಿ ಬಿದ್ದ. ಅವನು ಬೆಳಿಗ್ಗೆ ತಾಯಿಗೆ ಹೇಳಿದ. ತಾಯಿ ಅರ್ಥೈಸಿದಳು, ಮಗನೇ, ದೇವರ ಉತ್ಸವ ಕನಸಿನಲ್ಲಿ ಕಾಣುವುದು ಒಳ್ಳೆಯ ಸೂಚನೆ. ಅದು ಜೀವನದಲ್ಲಿ ಶುಭಾರಂಭಕ್ಕೆ ಸಂಕೇತವಾಗಿದೆ. ಸ್ವಪ್ನಶಾಸ್ತ್ರದ ದೃಷ್ಟಿಯಿಂದ ದೇವರ ಉತ್ಸವವೆಂದರೆ ಒಗ್ಗಟ್ಟು, ಶಕ್ತಿ, ದೈವೀಯ ಅನುಗ್ರಹ. ಕನಸಿನಲ್ಲಿ ಉತ್ಸವ ಕಂಡರೆ ಕುಟುಂಬದಲ್ಲಿ ಸಂತೋಷ, ಹಬ್ಬದ ವಾತಾವರಣ, ಹೊಸ ಸಾಧನೆಯಾಗಿದೆ. ರಥೋತ್ಸವ ಕಂಡರೆ ಜೀವನದಲ್ಲಿ ಹೊಸ ಅವಕಾಶಗಳು ಬರುತ್ತವೆ. ದೇವರ ಪ್ರತಿಮೆ ನಗುತ್ತಿರುವುದನ್ನು ಕಂಡರೆ ಶ್ರದ್ಧೆ, ಭಕ್ತಿ ಹೆಚ್ಚಾಗುವುದು. ಧಾರ್ಮಿಕ ದೃಷ್ಟಿಕೋನದಲ್ಲಿ ಪುರಾಣಗಳಲ್ಲಿ ದೇವರನ್ನು ಕನಸಿನಲ್ಲಿ ಕಾಣುವುದು ದೈವಿ ಸಂದೇಶವೆಂದು ನಂಬಲಾಗಿದೆ. ಉತ್ಸವವೆಂದರೆ ಕೇವಲ ಹಬ್ಬವಲ್ಲ, ಅದು ವೈರಾಗ್ಯ ಮತ್ತು ಆನಂದದ ಸೇತುವೆ. ಕನಸಿನಲ್ಲಿ ಉತ್ಸವ ಕಂಡರೆ ದೇವರು ನಿಮ್ಮ ಜೀವನದಲ್ಲಿ ಸಂತೋಷ ತರುತ್ತಾನೆ ಎಂದು ಶ್ರದ್ಧಾಳುಗಳು ನಂಬುತ್ತಾರೆ. ಹಲವು ಧರ್ಮಗಳಲ್ಲಿ ದೇವರ ಹಬ್ಬದ ಕನಸು ಆಧ್ಯಾತ್ಮಿಕ ಶಕ್ತಿಯನ್ನು ದೊರಕಿಸುವುದು. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಸೈಕಲಾಜಿಕಲ್ ವ್ಯೂ, ನಮ್ಮ ಮೆದುಳಿನಲ್ಲಿ ದಿನನಿತ್ಯದ ನೆನಪುಗಳು ಕನಸಿನ ರೂಪದಲ್ಲಿ ಪಡೆಯುತ್ತವೆ. ಹಬ್ಬ, ದೇವಸ್ಥಾನ, ಮೆರವಣಿಗೆಗಳಲ್ಲಿ ಪಾಲ್ಗೊಂಡಿದ್ದರೆ ಅವು ಮತ್ತೆ ಮತ್ತೆ ಕನಸಿನಲ್ಲಿ ಮೂಡಬಹುದು. ಕನಸಿನಲ್ಲಿ ದೇವರ ಉತ್ಸವ ಪಾಸಿಟಿವ್ ಮೈಂಡ್ಸೆಟ್, ಸಕಾರಾತ್ಮಕ ಮನೋಭಾವ. ಇದರಿಂದ ಒತ್ತಡ ಕಡಿಮೆ, ಶಾಂತಿ ಹೆಚ್ಚಾಗುವುದು. ಸಾಮಾಜಿಕ ದೃಷ್ಟಿಕೋನದಲ್ಲಿ ಸೋಷಿಯಲ್ ಆಸ್ಪೆಕ್ಟ್, ದೇವರ ಉತ್ಸವ ಸಮಾಜದಲ್ಲಿ ಒಗ್ಗಟ್ಟು, ಸಹಕಾರ, ಸಹಾನುಭೂತಿ. ಕನಸಿನಲ್ಲಿ ಇದು ಕಂಡರೆ ನೀವು ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿದ್ದೀರಿ. ಇದು ನಿಮ್ಮ ಸಾಮಾಜಿಕ ಜೀವನದ ಪ್ರತಿಬಿಂಬವೂ ಆಗಿರಬಹುದು. ಇನ್ನು ಕಥೆಯನ್ನು ಮುಂದುವರಿಸೋಣ. ಮಹೇಶ್ ತನ್ನ ಕಥೆಯನ್ನು ನೆನೆದು ಹಳ್ಳಿಯ ದೇವಸ್ಥಾನಕ್ಕೆ ಹೋದ. ಅಲ್ಲಿ ನಿಜವಾಗಿಯೂ ಉತ್ಸವದ ತಯಾರಿ ನಡೆಯುತ್ತಿತ್ತು. ಅವನು ಆಶ್ಚರ್ಯಚಕಿತನಾದ. ಕನಸು ನಿಜವಾಗ್ತಿದೆಯೇ ಎಂಬ ಕುತೂಹಲ ಅವನಲ್ಲಿ ಮೂಡಿತು.
ಅವನು ಸೇವೆಯಲ್ಲಿ ಪಾಲ್ಗೊಂಡ, ಹೂ ಹಚ್ಚಿದ, ದೀಪ ಹಚ್ಚಿದ, ಭಕ್ತರ ಜೊತೆ ಹಾಡಿದ. ಅವನ ಮನಸ್ಸು ಶಾಂತಿಯಾಯಿತು. ಇನ್ನು ಕನಸಿನ ಮೇಲೆ ವಿಭಿನ್ನ ಅರ್ಥಗಳು ಹೀಗಿವೆ. ಉತ್ಸವ ಹೊಸ ಜೀವನದ ಆರಂಭ. ದೇವರ ಆರತಿ ಕನಸಿನಲ್ಲಿ ಕಂಡರೆ ಮನಶುದ್ಧಿ, ಶಾಂತಿ. ದೀಪದ ಬೆಳಕು ಕತ್ತಲಿನಿಂದ ಬೆಳಕಿನತ್ತ ಸಾಗುವ ಸಂಕೇತ. ಜನಸಮೂಹ ನಿಮ್ಮ ಜೀವನದಲ್ಲಿ ಬೆಂಬಲಿಗರಿದ್ದಾರೆ. ವಿಶೇಷ ಅರ್ಥಗಳು: ಮದುವೆ ಅಥವಾ ಹೊಸ ಅವಕಾಶಗಳು ಬರುತ್ತವೆ. ಆರ್ಥಿಕ ಪ್ರಗತಿ ಆಗಬಹುದು. ಸಂಸ್ಕೃತಿಯ ಪ್ರೀತಿ ಹೆಚ್ಚಾಗುತ್ತದೆ. ಇನ್ನು ಧ್ಯಾನ ಮತ್ತು ಆಧ್ಯಾತ್ಮ. ಈ ಕನಸು ನಮಗೆ ಹೇಳುವುದು, ದೇವರ ಉತ್ಸವ ಹೊರಗೆ ಮಾತ್ರವಲ್ಲ, ನಮ್ಮ ಒಳಗಿನ ಮನಸ್ಸಿನಲ್ಲಿಯೂ ನಡೆಯಬೇಕು. ನಮ್ಮೊಳಗಿನ ನಕಾರಾತ್ಮಕತೆ ಹೋಗಿ ಬೆಳಕಿನ ದಾರಿ ಶುರುವಾಗಬೇಕು. ಇನ್ನೊಂದು ಕಥಾನಕ ಉದಾಹರಣೆ ಇದೆ. ಒಬ್ಬ ಮಹಿಳೆ ಕನಸಿನಲ್ಲಿ ದೇವರ ಮೆರವಣಿಗೆ ಕಂಡಳು. ಆಕೆಯ ಮನೆಯಲ್ಲಿದ್ದ ಸಮಸ್ಯೆಗಳು ನಿಧಾನವಾಗಿ ಸರಿಯಾದವು. ಆಕೆ ನಂಬಿದ್ದಳು, ದೇವರು ಕನಸಿನಲ್ಲಿ ಆಶೀರ್ವಾದ ನೀಡಿದರು ಎಂದು. ಪುರಾಣಗಳಲ್ಲಿ ಉಲ್ಲೇಖ: ವಿಷ್ಣು ಪುರಾಣ, ಶಿವಪುರಾಣಗಳಲ್ಲಿ ದೇವರನ್ನು ಕನಸಿನಲ್ಲಿ ಕಂಡರೆ ಪಾಪ ಕ್ಷಯವಾಗುತ್ತದೆ ಎಂದು ಹೇಳಿದೆ. ಉತ್ಸವ ಕಂಡರೆ ಸಾಧನೆ, ಶ್ರೇಷ್ಠ ಕಾರ್ಯಗಳು ಸಾಧ್ಯವಾಗುತ್ತದೆ. ಭಕ್ತಿ ಮತ್ತು ನಂಬಿಕೆ. ಈ ಕನಸು ಭಕ್ತಿಗೆ ಅಳತೆಯನ್ನು ಕೊಡುತ್ತದೆ. ನಂಬಿಕೆಯುಳ್ಳವರಿಗೆ ಇದು ಆಶೀರ್ವಾದ. ವೈಜ್ಞಾನಿಕ ಸಂಶೋಧನೆಯಲ್ಲಿ ಸಂಶೋಧನೆ ಹೇಳುತ್ತದೆ, ಧಾರ್ಮಿಕ ಚಟುವಟಿಕೆಗಳನ್ನು ಕನಸಿನಲ್ಲಿ ಕಂಡವರು ಮೆಂಟಲ್ ಹೆಲ್ತ್ನಲ್ಲಿ ಉತ್ತಮರಾಗಿರುತ್ತಾರೆ. ಅವರಿಗೆ ಡಿಪ್ರೆಷನ್ ಕಡಿಮೆ, ಪಾಸಿಟಿವ್ ಥಾಟ್ಸ್ ಹೆಚ್ಚಾಗಿರುತ್ತದೆ. ಹಬ್ಬದ ಪ್ರತೀಕಗಳು: ದೀಪ ಎಂದರೆ ಜ್ಞಾನ, ಹೂವು ಎಂದರೆ ಪ್ರೀತಿ, ಸಂಗೀತವೆಂದರೆ ಆನಂದ, ಜನಸಮೂಹವೆಂದರೆ ಒಗ್ಗಟ್ಟು. ಇನ್ನು ಈ ಮಹೇಶನ ಜೀವನ ಬದಲಾವಣೆ. ಈ ಕನಸನ್ನು ಮುಂದುವರಿಸೋಣ. ಅವನ ಕನಸಿನ ನಂತರ ಅವನು ಹೆಚ್ಚು ಸಕಾರಾತ್ಮಕನಾದ. ಕುಟುಂಬದಲ್ಲಿ ಸಂತೋಷ, ಕೆಲಸದಲ್ಲಿ ಯಶಸ್ಸು. ಅವನು ಅರ್ಥ ಮಾಡಿಕೊಂಡ ಕನಸು ದೈವಿಕ ಸೂಚನೆ ಎಂದು. ಇದರ ಸಂದೇಶವೇನೆಂದರೆ, ಕನಸಿನಲ್ಲಿ ದೇವರ ಉತ್ಸವ ಕಂಡರೆ ಅದನ್ನು ಕೇವಲ ಕನಸು ಎಂದು ನೋಡಬೇಡಿ. ಅದು ನಮ್ಮ ಜೀವನದಲ್ಲಿ ಬೆಳಕಿನ ಸಂದೇಶವಾಗಿದೆ. ಇನ್ನು ಕನಸಿನಲ್ಲಿ ಉತ್ಸವ ಕಂಡಾಗ ಬೆಳಿಗ್ಗೆ ದೇವರ ನೆನಪು ಮಾಡಿ, ಒಂದು ದೀಪ ಹಚ್ಚಿ, ಒಳ್ಳೆಯ ಕೆಲಸ ಪ್ರಾರಂಭಿಸಿ. ಇನ್ನು ಸಮಾರೋಪಕ್ಕೆ ಬರುವುದಾದರೆ, ಕನ್ಕ್ಲೂಷನ್: ಕನಸಿನಲ್ಲಿ ದೇವರ ಉತ್ಸವ ಕಂಡರೆ ಅದು ದೈವಾನುಗ್ರಹ, ಒಳ್ಳೆಯ ಭವಿಷ್ಯದ ಸಂಕೇತ. ಇದು ಕೇವಲ ಕನಸು ಅಲ್ಲ, ಅದು ನಿಮ್ಮ ಜೀವನದಲ್ಲಿ ಪ್ರೇರಣೆ ತರಲು ಕಾರಣವಾಗಬಹುದು. ಮಿತ್ರರೇ, ಇಂದಿನ ವಿಡಿಯೋ ನಿಮಗೆ ಹೇಗನಿಸಿತು? ನೀವು ಕನಸಿನಲ್ಲಿ ದೇವರ ಉತ್ಸವ ಕಂಡಿದ್ದೀರಾ? ಅದರ ಅನುಭವಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಇನ್ನಷ್ಟು ಕನಸುಗಳ ರಹಸ್ಯವನ್ನು ತಿಳಿದುಕೊಳ್ಳಲು ನಮ್ಮ ಲೋಕ್ ಡೈರೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.